ಅದರಲ್ಲೂ ನಾವು ಅದನ್ನು ಹೇಳಿದೀವಿ. ಹಿಂದೆ RSS ಕಚೇರಿಗೆ ಭದ್ರತೆಯನ್ನ ಕೊಟ್ಟಿತ್ತು, ಹಿಂದಿನ ಎಲ್ಲ ಸರ್ಕಾರಗಳು ಕೂಡ ಕೊಟ್ಟಿತ್ತು, ಬಿಜೆಪಿ ಕಾಂಗ್ರೆಸ್ ಅಂತಲ್ಲ. ಈಗ ಏಕಾಏಕಿ RSS ಕಚೇರಿಲಿದ್ದಂಥ ಭದ್ರತೆಯನ್ನ ಯಾಕೆ ಕಡಿಮೆ ಮಾಡಿದಿರಿ ನೀವು? ಇದರ ಹಿಂದೆ ಇರುವಂತ ಉದ್ದೇಶ ಏನು ಅಂದ್ರೆ, ಸರ್ಕಾರವೇ ಭದ್ರತೆಯನ್ನ ಹಿಂತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಮಾಡಿ, ಸರ್ಕಾರವೇ ಕಾರ್ಯಕರ್ತರನ್ನ ಕಳಿಸಿ ಪ್ರತಿಭಟನೆ ಮಾಡೋದ್ರಿಂದ ಏನೋ ಒಂದು ಅನಾಹುತವನ್ನು ಮಾಡಬೇಕು ಅಂತೇಳಿ ಸರ್ಕಾರವೇ ಮುಂದಾಗಿದೆಯೇನೋ ಅನ್ನುವಂಥ ಅನುಮಾನಗಳು ಈ ಭದ್ರತೆಯನ್ನ ಹಿಂದೆ ತೆಗೆದುಕೊಂಡಿದ್ರಲ್ಲಿ ಅನುಮಾನಗಳು ಮೂಡ್ತಾ ಇದೆ. ಹಾಗಾಗಿ ಕಮಿಷನರಿಗೆ ಇವೆಲ್ಲದನ್ನು ಕೂಡ ವಿವರಿಸಿದ್ದೇವೆ. ನಾನು ಸೂಕ್ತ ಕ್ರಮ ತಗೊಳ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇವೆ. ನಾವು ಸಂಜೆ ತನಕ ವೆಯ್ಟ್ ಮಾಡ್ತೇವೆ. ನಂತರ ರಾಜ್ಯಾಧ್ಯಕ್ಷರ ಅನುಮತಿಯನ್ನು ತೆಗೆದುಕೊಂಡು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ.
ಇದು ಸರ್ಕಾರದ ಒಂದ್ ರೀತಿ ಅಸಂಬದ್ಧವಾಗಿರ್ತಕ್ಕಂಥ ನಡವಳಿಕೆಯನ್ನ ತೋರಿಸುತ್ತೆ. ಈ ಉದಾಹರಣೆಗೆ ಅದು ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರಾಗಿರ್ಲಿ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರ್ಲಿ, ಅವರಿಗೆ ಸೆಕ್ಯೂರಿಟಿಯನ್ನ ಕೊಡ್ತಕ್ಕಂಥದ್ದು ಒಂದ್ ರೀತಿ ಒಂದು ನಡಾವಳಿ ಅದು. ಆದ್ರೆ ಇವತ್ತು ನಾನು ಟಿವಿನಲ್ಲಿ ನೋಡ್ತಾ ಇದ್ದೀನಿ, ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಕೊಟ್ಟಿರ್ತಕ್ಕಂಥ ಸೆಕ್ಯೂರಿಟಿಯನ್ನ ವಿಡ್ರಾ ಮಾಡಿದ್ದಾರೆ. ಯಾಕೆ? ಕಾರಣ ಏನು? RSS ಕಾರ್ಯಾಲಯಕ್ಕೆ ಕೊಟ್ಟಿರ್ತಕ್ಕಂಥ ಏನು ನೀವೊಂದು ವಾಹನವನ್ನ ಹಾಕ್ಬಿಟ್ಟು ಸಾಕಷ್ಟು ಜನ ಪೊಲೀಸರ ಭದ್ರತೆಯನ್ನ ಒದಗಿಸಿದ್ರಿ, ಅದನ್ನು ಕೂಡ ಈಗ ಸುಮಾರು ತಿಂಗಳುಗಳ ಹಿಂದೆ ವಿತ್ಡ್ರಾ ಮಾಡಿದ್ದೀರ. ಅಂದ್ರೆ ಒಂದ್ ರೀತಿ ಸಂಘದ ಚಟುವಟಿಕೆಗಳನ್ನ ಹತ್ತಿಕ್ತಕ್ಕಂಥ, ಸಂಘದ ಚಟುವಟಿಕೆಗಳಿಗೆ ಒಂದು ಅಭದ್ರತೆಯನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಪಿತೂರಿಯನ್ನ ಸರ್ಕಾರವೇ ಮಾಡ್ತಾ ಇದೆಯಾ ಅನ್ನುವಂಥ ಸಂಶಯ ನಮಗೆಲ್ಲರಿಗೂ ಕೂಡ ಬರ್ತಾ ಇದೆ. ಒಂದನೇದು. ಆಮೇಲೆ ಎರಡನೇದು, ಸರ್ಕಾರವೇ ನಿನ್ನೆ ಕ್ಯಾಬಿನೆಟ್ನೊಳಗಡೆ ಚರ್ಚೆ ಮಾಡಿದೆ. ಏನಂತ? ಏನೇ ಚಟುವಟಿಕೆಗಳನ್ನ ಯಾವುದೇ ಸಂಘಟನೆ ಮಾಡಬೇಕು, RSS ಅಂತಲ್ಲ, ಯಾವುದೇ ಸಂಘಟನೆ ಚಟುವಟಿಕೆಯನ್ನ ಮಾಡಬೇಕು ಅಂತ ಆದ್ರೆ ಪರ್ಮಿಷನ್ ತೆಗೆದುಕೊಂಡು ಮಾಡಬೇಕು. ಕಾಂಗ್ರೆಸ್ ನಿಮ್ಮ ಸರ್ಕಾರದ ನಿಮ್ಮ ಪಾರ್ಟಿಯ ಕಿಡಿಗೇಡಿಗಳು, ನಾನು ಕಿಡಿಗೇಡಿಗಳು ಅಂತಾನೆ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಕಾರ್ಯಕರ್ತರಾಗಿದ್ರೆ ಪರ್ಮಿಷನ್ ತೆಗೆದುಕೊಂಡು ಮಾಡಿರೋರು. ಅವರು ಪರ್ಮಿಷನ್ ತೆಗೆದುಕೊಳ್ದೇನೆ ನಮ್ಮ ಕೇಂದ್ರ ಕಚೇರಿ RSS ನ ಆಫೀಸ್ನ ಮುಂದೆ RSS ನ ವಿರುದ್ಧ, RSS ನ ಕಾರ್ಯಕರ್ತರ ವಿರುದ್ಧ, ಸ್ವಯಂ ಸೇವಕರ ವಿರುದ್ಧ ಬೇಕಾಬಿಟ್ಟಿ ಘೋಷಣೆಯನ್ನ ಕೂಗಿ ಒಂದ್ ರೀತಿ ಏನು ಅವ್ಯವಸ್ಥೆಯ ಒಂದು ಪರಮಾವಧಿ ಅದು. ಒಂದ್ 40-50 ಜನ ಬಂದಿದ್ದಾರೆ, ಹೇಗ್ ಬೇಕಂಗೆ ಘೋಷಣೆ ಕೂಗಿದ್ದಾರೆ. ಹಾಗಾಗಿ ಕೂಡಲೇ ಅವಾಗ ಪೊಲೀಸರು ಬಂದ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿದ್ದಾರೆ. ಅವ್ರನ್ನ